ನನ್ನ ಹೆಸರು ಶಿವಕುಮಾರ್ ಬಡಗರ್ ಅಂತ. ನನ್ನ ಊರು ಗದಗ ಜಿಲ್ಲೆ. ನಾನು ಉತ್ತರ ಕನ್ನಡ ಸೈಡಿದವನು. ನಾನೊಬ್ಬ ಮಿಮಿಕ್ರಿ ಕಲಾವಿದ. ಹಾಗೇ ನನಗೆ ತಂದೆ ಇಲ್ಲ, ತಾಯಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದಾರೆ. ತಂಗಿಗೆ ಸೆಕೆಂಡ್ ಪಿ ಯು ಸೈನ್ಸ್ ಓದಿಸ್ತಾ ಇದ್ದೀನಿ. ಜೊತೆಗೆ ನಾನೊಬ್ಬ ಫಿಟ್ಸ್ ಪೇಷಂಟ್ ಇರೋದ್ರಿಂದ ನಾನು ಇದರಿಂದ ನನ್ನ ಜೀವನ ಮಾಡೋದು. ನಾನು ಮಿಮಿಕ್ರಿ ಮಾಡೋದು ಬರೀ ಪ್ರಾಣಿಗಳು, ಪಕ್ಷಿಗಳು, ಟ್ರೈನು, ಹೆಲಿಕಾಪ್ಟರ್ ಮಾತ್ರ. ಆದರೆ ನಾನು ಹೊರಗಡೆ ಮಾಡೋದು ಬರೀ ನಾಲ್ಕೈದರಿಂದ ಆರು, ಐದು ಆರು ಮಾತ್ರ. ಯಾಕಂದರೆ ನನ್ನ ವ್ಯಾಲ್ಯೂ, ನಮ್ಮ ಮಾನ ಮರ್ಯಾದೆ ಪ ಬಗ್ಗೆ ನಾನು ಎಲ್ಲ ಕಡೆ ಮಾಡಲ್ಲ. ಆದರೆ ನಾನು ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾ ಇರ್ತೇನೆ, ಮತ್ತು ಸರ್ಕಾರ ಆಫೀಸು, ಪೊಲೀಸ್ ಸ್ಟೇಷನ್ಗಳಲ್ಲಿ ಜಾಸ್ತಿ ಮಾಡ್ತಾ ಇರ್ತೇನೆ. ಅದಕ್ಕೆ ನಾನು ತ ದಯವಿಟ್ಟು ತಪ್ಪು ತಿಳ್ಕೊಂಡು ಹೋಗ್ಬೇಡಿ, ನಾನು ಎಲ್ಲಂದ್ರೆ ಮಾಡಲ್ಲ. ಮ ಇವಾಗ ಫಸ್ಟ್ ನಾನು ಮಾಡ್ತಾ ಇರೋದು ಪ್ರಾಣಿಗಳು. ಪ್ರಾಣಿಗಳಲ್ಲಿ ಸಣ್ಣ ನಾಯಿ ಮರಿ ಕಲೋಡೋದಕ್ಕೆ ಯಾವ ಥರ ಸೌಂಡ್ ಮಾಡುತ್ತೆ ಅನ್ನೋದು. ಹಾಗೆ ಇದೇ ನಾಯಿ ಸ್ವಲ್ಪ ದೊಡ್ಡದಾದಾಗ ಯಾವ ಥರ ಸೌಂಡ್ ಮಾಡುತ್ತೆ ಅನ್ನೋದು ಪಮೀರೇನು. ಹಾಗೆ ಜರ್ಮನ್ ಶೆಪರ್ಡ್ ಅದೇ ಥರ ದೊಡ್ಡ ನಾಯಿ ಆದಾಗ ಯಾವ ಥರ ಮಾಡೋದು. ಹಾಗೆ ಹಸು ಕರ, ಹಾಗೆ ಎಮ್ಮೆ, ಹಾಗೆ ಇದು ನಾಯಿಗೆ ಊಟ ಹಾಕ್ಲಾರ್ದಾಗ ಆ ನಾಯಿ ನಮ್ಮನ್ನು ಯಾವ ಥರ ಕೇಳ್ದಾನ. ಹಾಗೆ ಇವಾಗ ಪಕ್ಷಿ ಈ ಪಾರಡೆ ಥರ ಮಾಡ್ತಾನದು. ಹಾಗೆ ಇವಾಗ ನವಿಲು, ಪಿಕಾಕು ಈ ಥರ ಮಾಡೋದು. ಧನ್ಯವಾದಗಳು.
ನಿಮ್ಮ ಯಾರೋ ಕಾಂಟ್ಯಾಕ್ಟ್ ಮಾಡೋಕು ಅಂತ ಅಕಸ್ಮಾತ್ ನಂಬರ್ ಹೇಳಿ ನಿಮ್ಮದು.
ನನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ, ಯಾಕಂದರೆ ನಾನು ಮೊಬೈಲ್ ಕ್ಯಾರಿಂಗ್ ಮಾಡಲ್ಲ, ನನ್ನ ಮೊಬೈಲ್ ಮನೆಯಲ್ಲಿ ಇಟ್ಟಿರ್ತೀನಿ. ನನ್ನ mobile number six three double six double two nine five nine three.
ನೋಡಿ ಪ್ರೇಕ್ಷಕರೇ, ಈ ಒಬ್ಬ ಕಲಾವಿದ ಎಷ್ಟು ಒಂದು ತಾ ತಂಗಿನ ಓದಿಸೋದಕ್ಕೆ ಮತ್ತು ತಾಯಿ ಅವರ ಆರೋಗ್ಯನ ಸುಧಾರಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಕೈಲಾಯ್ದು ಸಹಾಯ ಮಾಡ್ಬೋದು ಅಂದರೆ ನೀವು ಯಾವ್ದಾದ್ರು ಆ, ಕಾರ್ಯಕ್ರಮಕ್ಕೆ ಕರಿಬೋದು, ಸ್ಕೂಲು, ಕಚೇರಿಗಳು ಮತ್ತು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ನೀವು ಅವ್ರನ್ನ ಕರಿಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ಇಂಥ ಒಂದು ಪ್ರತಿಭೆಗಳನ್ನು ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.